Hi hello friends, welcome back to our channel. ಸ್ನೇಹಿತರೆ, ಸರಿಗಮಪ ಹನುಮಂತ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ತನ್ನ ಮುಗ್ಧತೆಯ ಮೂಲಕವೇ ಸಾಕಷ್ಟು ಹೆಸರುವಾಸಿಯಾದಂತಹ ಒಬ್ಬ ಮುಗ್ಧ ಕಲಾವಿದ ಅಂತಲೇ ಹೇಳಬಹುದು. ಇದೀಗ ಬಿಗ್ ಬಾಸ್ ಅಂಗಳಕ್ಕೆ ಕಾಲಿಟ್ಟಿದ್ದು, ಬಿಗ್ ಬಾಸ್ ಅಂಗಳದಲ್ಲೂ ಕೂಡ ಎಲ್ಲರ ಮುಖದಲ್ಲೂ ನಗುವನ್ನು ತರಿಸ್ತಕ್ಕಂಥ ಸ್ಪರ್ಧಿಯಾಗಿ ಹೊರಹೊಮ್ಮಿದ್ದಾರೆ. ಇನ್ನು ವೈಲ್ಡ್ ಕಾರ್ಡ್ ಮೂಲಕ ಮೊದಲ ಸ್ಪರ್ಧಿಯಾಗಿ ಎಂಟ್ರಿ ಕೊಟ್ಟಂತಹ ಹನುಮಂತನ ಮದುವೆ ವಿಚಾರ ಇದೀಗ ಎಲ್ಲ ಕಡೆ ಸದ್ದು ಮಾಡ್ತಿದೆ. ಹಾಗಾದರೆ ಹನುಮಂತ ಮದುವೆ ಆಗ್ತಾರಾ? ಈ ಬಗ್ಗೆ ಬಿಗ್ ಬಾಸ್ ಮನೆಯಿಂದ ಹೊರ ಹೋದಂತಹ ನಟಿ ಶೋಭಾ ಶೆಟ್ಟಿ ಹೇಳಿದಾದ್ರೂ ಏನು, ಎಲ್ಲವನ್ನ ಹೇಳ್ತಾ ಹೋಗ್ತೀನಿ. ನೀವು ಕೂಡ ಸರಿಗಮಪ ಹಾಗೂ ಬಿಗ್ ಬಾಸ್ ಖ್ಯಾತಿಯ ಹನುಮಂತ ಇಷ್ಟ ಅನ್ನೋಂಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಬಿಗ್ ಬಾಸ್ ಸೀಸನ್ಗೆ ಈ ಬಾರಿ ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟಂತಹ ಹನುಮಂತ ಹಲವಾರು ವಿಚಾರಗಳಿಂದ ಸುದ್ದಿಯಾದರು. ಸೀಸನ್ 11ರ ವೈಲ್ಡ್ ಕಾರ್ಡ್ ಸ್ಪರ್ಧಿಯಾಗಿ ಎಂಟ್ರಿ ಕೊಟ್ಟಂತಹ ಹನುಮಂತ ಸ್ಪರ್ಧಿಗಳಲ್ಲಿ ಯಾವಾಗಲೂ ಕೂಡ ಹಸನ್ಮುಖಿಯಾಗಿರ್ತಕ್ಕಂಥ ಸ್ಪರ್ಧಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾರು ಏನಾದರೂ ಮಾಡ್ಕೊಳ್ಳಿ, ನನಗೇನು, ನಾನು ಬಂದಿರೋದು ಆಟ ಆಡೋಕೆ, ಗೆಲ್ಲೋಕೆ, ಇದು ಬಿಟ್ಟು ನನಗೆ ಬೇರೆ ಕೆಲಸ ಇಲ್ಲ ಎಂಬಂತೆ ಯಾವಾಗಲೂ ಕೂಡ ಯಾರು ಏನೇ ಹೇಳಿದ್ರು ಕೂಡ ತಲೆ ಕೆಡಿಸ್ಕೊಳ್ಳದೆ ಸದಾ ಖುಷಿ ಖುಷಿಯಾಗಿ ನಗು ನಗುತ್ತಾ ಇರ್ತಾರೆ. ಸದ್ಯ ಇದೀಗ ಅವರ ಮದುವೆ ವಿಚಾರ ಎಲ್ಲ ಕಡೆ ಸುದ್ದಿಯಾಗ್ತಿದೆ. ಈ ಬಗ್ಗೆ ಹನುಮಂತು ಅವರ ಮದುವೆ ವಿಚಾರದ ಬಗ್ಗೆ ಎಲಿಮಿನೇಟ್ ಆಗಿ ಬಂದಿರತಕ್ಕಂಥ ಶೋಭಾ ಅವರೇ ಮಾಹಿತಿ ಕೊಟ್ಟಿದ್ದಾರೆ. ಇನ್ನು ಶೋಭಾ ಶೆಟ್ಟಿ ಮನೆಯಿಂದ ಹೊರ ಹೋಗುವ ವೇಳೆ ಮದುವೆ ಕರೀರಿ ಅಂತ ಹೇಳ್ತಾರೆ. ಆಗ ಹನುಮಂತ ಕೂಡ ಮುಂದಿನ ತಿಂಗಳು ನಂದು ಮದುವೆ ಇದೆ, ಬನ್ನಿ ಅಂತ ಕರೀತಾರೆ. ಹೌದು, ಹನುಮಂತು ಅವರು ತಮಗಿರ್ತಕ್ಕಂಥ ಹುಡುಗಿಯ ಬಗ್ಗೆ ಈಗಾಗಲೇ ಮಾಹಿತಿಯನ್ನು ಕೊಟ್ಟಿದ್ದು, ಅವರನ್ನೇ ಮದುವೆ ಆಗ್ತಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಸದಾ ಚಿಲ್ ಮೂಡ್ನಲ್ಲಿರ್ತಕ್ಕಂಥ ಹನುಮಂತು ಅವರು ವಿನ್ ಆಗುವ ಕನಸನ್ನು ಕಾಣ್ತಾ ಇದ್ದು, ಅವ್ರಿಗೂ ಕೂಡ ದಿನೇ ದಿನೇ ಬರ್ತಕ್ಕಂಥ ಓಟ್ಗಳ ಸಂಖ್ಯೆ ಕೂಡ ಜಾಸ್ತಿ ಆಗ್ತಿದೆ. ಪ್ರತಿ ಬಾರಿಯೂ ಕೂಡ ಸ್ಪರ್ಧಿಗಳು ಒಂದೊಂದು ರೀತಿಯ ಕಾರಣ ಕೊಟ್ಟು ಅವರನ್ನು ಎಲಿಮಿನೇಟ್ ಮಾಡಿದ್ರೂ ಕೂಡ, ಅಂದರೆ ಅವರನ್ನು ನಾಮಿನೇಟ್ ಮಾಡಿದ್ರೂ ಕೂಡ, ಇದೀಗ ಹೊರಗಡೆ ಇರ್ತಕ್ಕಂಥ ಜನ ಅವರನ್ನು ಪ್ರತಿ ಹಂತದಲ್ಲೂ ಕೂಡ ಸೇವ್ ಮಾಡ್ತಿದ್ದಾರೆ. ನಿಮಗೂ ಕೂಡ ಈ ಮಾಹಿತಿ ಇಷ್ಟವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಹನುಮಂತು ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. Thank you.